ಸಾಗರದಲ್ಲಿ ನಾಳೆ ನಡೆಯುವಂಥ ಶರಾವತಿ ತೂಗು ಸೇತುವೆಯ ಉದ್ಘಾಟನೆ ಕಾರ್ಯಕ್ರಮದ ಭಾಗವಾಗಿ ಸಾಗರದ ನೆಹರು ಮೈದಾನದಲ್ಲಿ ನಡೆಯುವಂಥ ಕರ್ನಾಟಕ ಭಾರತ ಸರ್ಕಾರದ ಹೆದ್ದಾರಿ ಮಂತ್ರಿ ನಿತಿನ್ ಗಡ್ಕರಿ ಮತ್ತು ರಾಜ್ಯ ಸರ್ಕಾರದ ಹಲವು ಮಂತ್ರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಈ ಉದ್ದೇಶದಿಂದ ರಕ್ಷಣಾ ವ್ಯವಸ್ಥೆಯನ್ನು ಇಲ್ಲಿ ಮಾಡಲಿಕ್ಕಾಗಿ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಿದೆ. ನೂರಾರು ಜನ ಪೊಲೀಸರು ಇಲ್ಲಿ ಬಂದು ಇಲ್ಲಿ ನಿಂತಿರುವುದನ್ನು, ಪೊಲೀಸರು, ಹೋಮ್ ಗಾರ್ಡ್ಸ್ಗಳು ಇಲ್ಲಿ ಇಲ್ಲಿ ಕಾಣ್ತಾ ಇದ್ದೀರಾ. ಹಿರಿಯ ಅಧಿಕಾರಿಗಳು ಯಾವ ಯಾವ ಪಾಯಿಂಟ್ನಲ್ಲಿ ಯಾರು ಯಾರು ರಕ್ಷಣೆಗೆ ಇರಬೇಕು, ಯಾರು ಯಾರು ಲೀಡ್ ಮಾಡಬೇಕು ಅನ್ನುವುದನ್ನು ಇಲ್ಲಿ ಹೇಳ್ತಾ ಇರುವುದನ್ನು ಇಲ್ಲಿ ನೀವು ಕಾಣಬಹುದು. ಬಂದಂಥ ಎಲ್ಲ ಪೊಲೀಸರು, ದಫೇದಾರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ಗಳು, ಈ ಥರ ಎಲ್ಲರೂ ಕೂಡ ತಮ್ಮ ತಮ್ಮ ಕರ್ತವ್ಯದ ಏನೇನು ಕರ್ತವ್ಯ ಎನ್ನುವುದರ ಕುರಿತಾಗಿ ಮಾಹಿತಿಯನ್ನು ಇಲ್ಲಿ ಪಡಿತಾ ಇದ್ದಾರೆ. ನೀವೆಲ್ಲ ನೋಡಿದಿರಿ ಈಗ ನಾಳೆಯ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಪೊಲೀಸರ ಬಿಗಿ ಬಂದೋಬಸ್ತು ಮಾಡಿಕೊಂಡಿದ್ದಾರೆ. ಈ ರೀತಿಯ ಬಂದೋಬಸ್ತು ಏಕೆ, ಯಾಕೆ, ಏನು ಕಾರಣಕ್ಕಾಗಿ ಇಷ್ಟು ಈ ಮಟ್ಟದ ಬಂದೋಬಸ್ತು ಅನ್ನುವುದು ಹಲವರ ಕುತೂಹಲಕ್ಕೆ ಕಾರಣವಾಗಿದೆ. ಬಹುಶಃ ಇದೊಂದು ಸಾಗರದ ಆಡಳಿತ ಕಾಂಗ್ರೆಸ್ನಿಂದಾಗಿದೆ. ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ. ಆದರೆ ಕೇಂದ್ರ ಹೆದ್ದಾರಿ ಮಂತ್ರಿಯವರು ಬಿಜೆಪಿ ಸರ್ಕಾರದವರು. ಇಲ್ಲಿ ಶರಾವತಿ ಸೇತುವೆಯನ್ನು ಏನು ಇವತ್ತು ನಾಳೆ ಲೋಕಾರ್ಪಣೆ ಮಾಡಲಾಗುತ್ತೆ, ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ಸಿಗರಿಗೆ ನಿರ್ಲಕ್ಷ್ಯ ಮಾಡಲಾಗಿದೆ ಅನ್ನೋ ಒಂದು ದೊಡ್ಡ ಆರೋಪ ಕಂಡು ಬರ್ತಾ ಇದೆ. ಹಾಗಾಗಿ ನಾಳೆ ನಡೆಯುವ ಕಾರ್ಯಕ್ರಮದಲ್ಲಿ ಏನಾದರೂ ತೊಂದರೆ ಆಗಬಹುದೆನ್ನುವ ಉದ್ದೇಶದಿಂದ ಸಾವಿರಾರು ಜನ ಪೊಲೀಸರ ಬಿಗಿ ಭದ್ರತೆಯಲ್ಲಿ ಕಾರ್ಯಕ್ರಮವನ್ನು ನಡೆಸುವ ತಯಾರಿಯನ್ನು ಪ್ರಾಯಶಃ ಜಿಲ್ಲಾ ರಕ್ಷಣಾಧಿಕಾರಿಗಳು ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ ಎಂದು ಕಾಣುತ್ತೆ. ಈಗಾಗಲೇ ಭರದಿಂದ ಸಿದ್ಧತೆಗಳನ್ನು ಮಾಡಲಾಗಿದೆ. ಸಾಗರದಲ್ಲಿ ಕಳೆದ 15 ದಿನಗಳಿಂದ ಭಾರೀ ಮಳೆ ಹೊಡಿತಿದೆ. ನೆಹರು ಮೈದಾನ ನೀವು ನೋಡಿದ ಇಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿ ಆಗಿದೆ ಅಂತ. ನಾಳೆಯ ಕಾರ್ಯಕ್ರಮಕ್ಕೆ ಜನ ಬರಬೇಕಾಗಿದೆ. ಆದರೆ ಇಲ್ಲಿಯ ವ್ಯವಸ್ಥೆ ನೋಡಿದ್ರೆ ಮಳೆ ಕೊಚ್ಚೆಯ ರಾಶಿಯಾಗಿದೆ. ಇದರ ನಡುವೆಯೂ ಕೂಡ ವ್ಯವಸ್ಥೆಯನ್ನು ಮಾಡಲಿಕ್ಕೆ ವಿಶೇಷವಾದ ಪ್ರಯತ್ನ ಇಲ್ಲಿ ಸಾಗಿದೆ. ಒಂದು ಬೃಹತ್ತಾದಂಥ ಇಲ್ಲಿ ಪೆಂಡಾಲ್ಗಳನ್ನು ಇಲ್ಲಿ ನಿರ್ಮಿಸಲಾಗ್ತಾ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಾ, ಅಲ್ಲೊಂದು ನಿಮಗೆ ಬ್ಯಾನರ್ ಕಾಣ್ತಾ ಇದೆ ಅಲ್ವಾ? ಇದೇ ಥರದ ಬ್ಯಾನರ್ ಸಾಗರದ ಪಟ್ಟಣದ ಹೆಜ್ಜೆ ಹೆಜ್ಜೆಗೂ ಹಾಕಲಾಗಿದೆ. ಹಾಗೆ ಸಾಗರ ಪಟ್ಟಣದಿಂದ ಏನು ಕಳೆದ ಅಂಬಾರಗೊಡ್ಲು ಕಳಸವಳ್ಳಿ ನದಿಗೆ ಏನು ನಾವು ಹೋಗ್ತೀವಿ, ನದಿಗೆ ಅಡ್ಡಲಾಗಿ ಕಟ್ಟಲಾಗಿರುವ ಸೇತುವೆ ಇದೆ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿವರೆಗೂ ಫ್ಲೆಕ್ಸ್ಗಳು ರಾರಾಜಿಸ್ತಿವೆ. ನಾಳೆ ಇಲ್ಲಿ ಕಾರ್ಯಕ್ರಮ ನಾಳೆ ಲೋಕಾರ್ಪಣೆಗೊಳ್ಳಲಿದೆ. ಸುಮಾರು 55 ವರ್ಷಗಳ ದ್ವೀಪದ ಭಾಗದ ಜನರ ಕನಸಾಗಿದೆ ಅದು ಸೇತುವೆ ನಾಳೆ ನನಸಾಗ್ತಾ ಇದೆ. ನಾಳೆಯ ಕಾರ್ಯಕ್ರಮ ಯಾವ ರೀತಿಯಲ್ಲಿ ಆಗತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.